ಹೆಸರು ಮತ್ತು ಉದ್ದು ಪ್ರಮುಖ ದ್ವಿದಳ ಧಾನ್ಯಗಳ ಬೆಳೆಯಾಗಿವೆ. ಈ ಬೆಳೆಗಳನ್ನು ಬೆಳೆದು ಉತ್ತಮ ಲಾಭವನ್ನು ಗಳಿಸಬೇಕೆಂದರೆ ರೈತ ಬಾಂಧವರು ಸಮಗ್ರ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುವುದು ಅತ್ಯವಶ್ಯಕ. ರೈತ ಬಾಂಧವರು ತಮ್ಮ ಪ್ರದೇಶಕ್ಕೆ ಸರಿಹೊಂದುವ ಸೂಕ್ತ ತಳಿಯನ್ನು ಆಯ್ಕೆ ಮಾಡಿಕೊಂಡು ಬೆಳೆದುಕೊಳ್ಳಬೇಕು ಎನ್ನುವ ತಜ್ಞರು ಹೆಸರು ಮತ್ತು ಉದ್ದು ಬೆಳೆಯಲ್ಲಿ ಲಭ್ಯವಿರುವ ತಳಿಗಳ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಹೆಸರು ಮತ್ತು ಉದ್ದು ಬೇಳೆಕಾಳು ಬೆಳೆಗಳಲ್ಲಿ ಪ್ರಮುಖ ಬೆಳೆಗಳು. ಇದರಲ್ಲಿ ನಾವು ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕ ಹಾಗೂ ಕೆಲವು ದಕ್ಷಿಣ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಏನಪ್ಪ ಅಂತಂದರೆ ಇದನ್ನು ಮುಂಗಾರು ಹಂಗಾಮುಗಳಲ್ಲಿ ಮತ್ತು ಉದ್ದನ್ನು ಮತ್ತು ಹೆಸರನ್ನು ಹಿಂಗಾರು ಹಂಗಾಮು ಅಥವಾ ಬೇಸಿಗೆಯಲ್ಲಿ ಏನಪ್ಪ ಅಂತಂದರೆ ನೀರಾವರಿ ಒಂದು ಪ್ರದೇಶದಲ್ಲಿ ಹೆಚ್ಚಿನ ಪ್ರದೇಶದಲ್ಲಿ ನಾವು ಬೆಳೀತಾ ಇರ್ತೀವಿ. ಈ ಹೆಸರು ಮತ್ತು ಉದ್ದು ಬೆಳೆಗಳಲ್ಲಿ ಬೆಳಿಲಿಕ್ಕೆ ಪ್ರಮುಖವಾದ ತಳಿಗಳಲ್ಲಿ ಏನಪ್ಪ ಅಂತಂದರೆ ಲಭ್ಯ ಇರುವಂಥವು ಈ ಹೆಸರಿನಲ್ಲಿ ಏನಪ್ಪ ಅಂತಂದರೆ ಪೂಸಾ ಬೈಸಾಖಿ ಅನ್ನುವಂತಹ ತಳಿ ಇದೆ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ DGGV ನಮಗೇನಪ್ಪ ಅಂತಂದರೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡಿರುವಂಥ DGGV 2 ಮತ್ತು DGG 1 ಅನ್ನುವಂಥ ಒಂದು ತಳಿ ಇದೆ. ಆಮೇಲೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಿಂದನೂ ಸಹ ಬಿಡುಗಡೆ ಮಾಡಿರುವಂಥ BGS 9 ಅನ್ನುವಂಥ ತಳಿ ಏನಪ್ಪ ಅಂತಂದರೆ ಇವು ಹೆಸರಿನಲ್ಲಿ ಬೆಳಿಲಿಕ್ಕೆ ಲಭ್ಯ ಇರುವಂಥ ಪ್ರಮುಖ ತಳಿಗಳು. ಮತ್ತು ಉದ್ದು ಬೇಸಾಯ ಮಾಡುವಂಥ ರೈತರಿಗೆ ಏನಪ್ಪ ಅಂತಂದರೆ ಪ್ರಮುಖವಾಗಿ ಏನಪ್ಪ ಅಂತಂದರೆ DU1 ಅನ್ನುವಂಥ ಒಂದು ತಳಿ ಇದೆ, TAU 1 ಅಂತ ಅದು ಒಂದು ತಳಿ ಇದೆ ಮತ್ತು DBGV 5 ಅನ್ನುವಂಥ ತಳಿ ಏನಪ್ಪ ಅಂತಂದರೆ ಉದ್ದು ಬೆಳೆಯಲ್ಲಿ ಏನಪ್ಪ ಅಂತಂದರೆ ರೈತರಿಗೆ ಬೆಳಿಲಿಕ್ಕೆ ಲಭ್ಯ ಇರುವಂತಹ ಪ್ರಮುಖ ತಳಿಗಳು.
ಮುಂಜಾಗ್ರತಾ ಕ್ರಮವಾಗಿ ಬಿತ್ತನೆಗೂ ಮುನ್ನ ಬೀಜೋಪಚಾರವನ್ನು ಕೈಗೊಳ್ಳಬೇಕು ಎನ್ನುವ ತಜ್ಞರು ಶಿಫಾರಿತ ಶಿಲೀಂಧ್ರನಾಶಕ ಹಾಗೂ ಜೈವಿಕ ಗೊಬ್ಬರದಿಂದ ಬೀಜವನ್ನು ಉಪಚರಿಸಿ ನಂತರ ಬಿತ್ತನೆಯನ್ನು ಕೈಗೊಳ್ಳಬೇಕು ಎನ್ನುತ್ತಾರೆ. ಇದರಿಂದ ಮಣ್ಣು ಹಾಗೂ ಬೀಜದಿಂದ ಹರಡುವ ರೋಗಗಳನ್ನು ಮೊದಲ ಹಂತದಲ್ಲಿಯೇ ತಡೆಗಟ್ಟಬಹುದಾಗಿದೆ.
ಇನ್ನು ರೈತರು ಬಿತ್ತನೆ ಮಾಡಲಿಕ್ಕೆ ಏನಪ್ಪ ಅಂತಂತಂದರೆ ಈ ಬೆಳೆಗಳನ್ನು ಬಿತ್ತನೆ ಮಾಡಲಿಕ್ಕೆ ಸಾಲದಿಂದ ಸಾಲಿಗೆ ಕನಿಷ್ಠ 30 ಸೆಂಟಿಮೀಟರ್ ಅಂತರ ಮತ್ತು ಬೀಜದಿಂದ ಬೀಜಕ್ಕೆ ಏನಪ್ಪ ಅಂತಂದರೆ 10 ಸೆಂಟಿಮೀಟರ್ ಅಂತರವನ್ನು ಕಾಪಾಡಿಕೊಂಡು ಬಿತ್ತನೆ ಮಾಡುವುದು ಬಹಳ ಸೂಕ್ತವಾಗಿರ್ತದೆ. ಈ ಎರಡೂ ಬೆಳೆಗಳಲ್ಲಿ ಏನಪ್ಪ ಅಂತಂದರೆ ರೈತರು ಬಿತ್ತನೆಯ ಪೂರ್ವ ಬೀಜಕ್ಕೆ ಬೀಜೋಪಚಾರ ಮಾಡುವುದು ಬಹಳ ಅವಶ್ಯಕತೆ. ಪ್ರತಿ ಎಕರೆಗೆ ಏನಪ್ಪ ಅಂತಂದರೆ 5 ರಿಂದ 6 ಕಿಲೋಗ್ರಾಮ್ನಷ್ಟು ಬೀಜ ಬಿತ್ತನೆಗೆ ಬೇಕಾಗ್ತದೆ. ಮತ್ತು ಪ್ರತಿ ಎಕರೆ ಬೀಜಕ್ಕೆ ಬೀಜೋಪಚಾರ ಮಾಡಲಿಕ್ಕೆ ಏನಪ್ಪ ಅಂತಂದರೆ ಈ ಟ್ರೈಕೋಡರ್ಮಾ ಅನ್ನುವಂತಹ ಜೈವಿಕ ಶಿಲೀಂಧ್ರನಾಶಕವನ್ನು ಪ್ರತಿ ಕಿಲೋಗ್ರಾಮ್ ಬೀಜಕ್ಕೆ 5 ಗ್ರಾಮದಂತೆ ಮತ್ತು 40 ಗ್ರಾಮದಷ್ಟು ಏನಪ್ಪ ಅಂತಂದರೆ ಈ ರೈಸೋಬಿಯನ್ ಅನ್ನುವಂಥ ಒಂದು ಸಾರಜನಕವನ್ನು ಸ್ಥಿರೀಕರಿಸುವಂತಹ ದುಂಡಾಣು ಜೈವಿಕ ಗೊಬ್ಬರ, PSB ಅನ್ನುವಂತಹ ಒಂದು ಜೈವಿಕ ಗೊಬ್ಬರನೂ ಸಹ 40 ಗ್ರಾಮ್ ಮತ್ತು KSB ಅನ್ನುವಂಥ ಜೈವಿಕ ಗೊಬ್ಬರವನ್ನು ಸಹ 40 ಗ್ರಾಮದಂತೆ ಏನಪ್ಪ ಅಂತಂದರೆ ತಾವು ಬೀಜೋಪಚಾರ ಮಿಶ್ರಣ ಇವೆಲ್ಲವುಗಳನ್ನು ಮಿಶ್ರಣ ಮಾಡಿ ಈ ಬೆಲ್ಲದ ನೀರಿನಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಬಳಸಿಕೊಂಡು ತಾವು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ಸಸಿಗಳಲ್ಲಿ ಮತ್ತು ಬೀಜಗಳಿಂದ ಅಥವಾ ಮಣ್ಣಿನಿಂದ ಹರಡುವಂಥ ಯಾವುದೇ ರೋಗವನ್ನು ತಾವು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಬಿತ್ತನೆ ಮಾಡಲಿಕ್ಕೆ ಪ್ರತಿ ಎಕರೆಗೆ ಏನಪ್ಪ ಅಂತಂದರೆ ಕನಿಷ್ಠ 10 kgದಷ್ಟು ಸಾರಜನಕ, 20 kgದಷ್ಟು ರಂಜಕ ಮತ್ತು ಕೆಂಪು ಮಣ್ಣುಗಳಾಗಿದ್ದಲ್ಲಿ ಸುಮಾರು 30ರಿಂದ 40 kgಯಷ್ಟು ಪೊಟ್ಯಾಶ್ ಮತ್ತು ಕಪ್ಪು ಭೂಮಿಯಾಗಿದ್ದರೆ ಯಾವುದೇ ರೀತಿಯಾದ ಪೊಟ್ಯಾಶ್ ಅವಶ್ಯಕತೆ ಇರುವುದಿಲ್ಲ. ಈ ಒಂದು ರಾಸಾಯನಿಕ ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಕೊಡುವುದರಿಂದ ನಿಮಗೆ ಹೆಚ್ಚಿನ ಇಳುವರಿ ಪಡೀಲಿಕ್ಕೆ ಸಾಧ್ಯತೆ ಇದೆ. ಎಲ್ಲಿ ರೈತರಿಗೆ ಕೊಟ್ಟಿಗೆ ಗೊಬ್ಬರದ ಲಭ್ಯತೆ ಇದೆ, ಪ್ರತಿ ಒಂದು ಎಕರೆಗೆ ಏನಪ್ಪ ಅಂತಂದರೆ 2 ಟನ್ನದಷ್ಟು ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟು ಅದನ್ನು ಸರಿಯಾಗಿ ಹರಡಿ ತದನಂತರ ಏನಪ್ಪ ಅಂತಂದರೆ ಬಿತ್ತನೆ ಮಾಡುವುದರಿಂದ ನಿಮಗೆ ಉತ್ತಮವಾದ ಇಳುವರಿ ಮತ್ತು ಯಾವುದೇ ರೀತಿಯಾದ ರೋಗಗಳ ಒಂದು ಬಾಧೆ ಏನಪ್ಪ ಅಂದರೆ ಉಂಟಾಗದಂತೆ ತಾವು ಬೆಳೆಯನ್ನು ಬೆಳೆಯಬಹುದಾಗಿದೆ. ಇನ್ನು ಈ ಹೆಸರು ಮತ್ತು ಉದ್ದು ಬೆಳೆಗಳನ್ನೇನಪ್ಪ ಅಂತಂದರೆ ಬಿತ್ತನೆ ಮಾಡಲಿಕ್ಕೆ ಮೇ ಕೊನೆಯ ವಾರದಿಂದ ಹಿಡಿದು ಜೂನ್ 15ರಿಂದ ಮತ್ತು ಜೂನ್ 3ನೇ ವಾರದ ಒಳಗಡೆನೇ ಏನಪ್ಪ ಅಂತಂದರೆ ಬಿತ್ತನೆ ಮಾಡಿದ್ರಿ ಅಂತಂದರೆ ಒಂದು ಹೆಚ್ಚಿನ ಇಳುವರಿ ಬರ್ತದೆ. ಯಾವುದೇ ಅತಿಯಾದ ಮಳೆಯಿಂದಾಗಿ ಯಾವುದೇ ರೀತಿಯಾದ ರೋಗಗಳಿಗೆ ಅದು ತುತ್ತಾಗುವುದಿಲ್ಲ. ಇನ್ನು ಬಿತ್ತನೆ ಮಾಡಿದ ನಂತರ ಏನಪ್ಪ ಅಂತಂದರೆ ರೈತರಿಗೆ ಏನಪ್ಪ ಅಂತಂದರೆ ಬಿತ್ತನೆಯ ದಿನ ಅಂತಂದರೆ ಅದೇ ಒಂದು ಸಾಯಂಕಾಲ ಅಥವಾ ಮರುದಿವಸ ಏನಪ್ಪ ಅಂತಂದರೆ ಅಥವಾ ಮುಂದಿನ ದಿನದ ಮಾರನೇ ದಿನದಲ್ಲಿ ನಾವು ಏನಪ್ಪ ಅಂತಂದರೆ ಕಳೆ ನಿರ್ವಹಣೆಗೆ ಏನಪ್ಪ ಅಂತಂದರೆ ಪೆಂಡಿಮಿಥಿಲಿನ್ ಅನ್ನುವಂಥ ಒಂದು ಕಳೆನಾಶಕವನ್ನು ಪ್ರತಿ ಎಕರೆಗೆ ಏನಪ್ಪ ಅಂತಂದರೆ 1.3 ಲೀಟರ್ದಂತೆ 200 ಲೀಟರ್ ನೀರಿಗೆ ಬೆರೆಸಿ ಏನಪ್ಪ ಅಂದರೆ ಸಿಂಪಡಣೆ ಮಾಡೋದ್ರಿಂದ ನಾವು ಇಲ್ಲಿ ಕಳೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಅವಶ್ಯಕತೆ ಇದೆ. ಆಮೇಲೆ ಎಲ್ಲಿ 30 ದಿನಗಳ ನಂತರ ಕಳೆನಾಶಕದ ಅವಶ್ಯಕತೆ ಬೀಳುತ್ತೋ ಅಲ್ಲಿನೂ ಏನಪ್ಪ ಅಂತಂತಂದರೆ ಇನ್ನೊಂದು ಇಮಾಜಿತಪೈರ್ ಮತ್ತು ಪಿಪಕ್ವಿಸೋಫಾಪ್ ಅನ್ನುವಂಥ ಒಂದು ಸಂಯುಕ್ತ ಕಳೆನಾಶಕವನ್ನು ಸಹ ರೈತರು ಏನಪ್ಪ ಅಂತಂದರೆ ಅಲ್ಲಿ ತಾವು 30 ದಿನಗಳ ನಂತರ ಸಿಂಪಡಣೆ ಮಾಡೋದ್ರಿಂದ ಕಳೆಗಳ ನಿರ್ವಹಣೆಯನ್ನು ಮಾಡಲಿಕ್ಕೆ ಬರ್ತದೆ.
ಉದ್ದು ಮತ್ತು ಹೆಸರು ಬೆಳೆಯನ್ನು ಬಾಧಿಸುವ ರೋಗ ಕೀಟಗಳ ನಿರ್ವಹಣೆಗೆ ಶಿಫಾರಿತ ಶಿಲೀಂಧ್ರನಾಶಕ ಹಾಗೂ ಕೀಟನಾಶಕವನ್ನು ತಜ್ಞರು ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಬೆಳೆಗೆ ಸಿಂಪಡಿಸಬೇಕು.
ಇನ್ನು ಹೆಸರು ಮತ್ತು ಉದ್ದು ಬಿತ್ತನೆ ಮಾಡಿದ ನಂತರ ನಮಗೆ ಮುಖ್ಯವಾಗಿ ರೋಗಗಳು ಇದರಲ್ಲಿ ಕಂಡು ಬರ್ತಕ್ಕಂಥ ರೋಗಗಳಲ್ಲಿ ಏನಪ್ಪ ಅಂತಂದರೆ ಮೊದಲನೇದಾಗಿ ನಾವು ಸರ್ಕೋಸ್ಪರ ಎಲೆ ಚುಕ್ಕೆ ರೋಗ ಅಂತ ನಾವು ಕರಿತೀವಿ. ಇದನ್ನು ಒಂದು ನಿರ್ವಹಣೆಗೆ ಏನಪ್ಪ ಅಂತಂದರೆ ರೈತರು ಪ್ರತಿ kg ಬೀಜಕ್ಕೆ 2 ಗ್ರಾಮ್ ದಂತೆ ಏನಪ್ಪ ಅಂತಂದರೆ ಕಾರ್ಬೆಂಡೈಸಿಮ್ದಿಂದ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿ ರೋಗದ ಲಕ್ಷಣಗಳು ಕಂಡ ತಕ್ಷಣ ಏನಪ್ಪ ಅಂತಂದರೆ ಪ್ರತಿ ಲೀಟರ್ ನೀರಿಗೆ 1 ಗ್ರಾಮ್ ಕಾರ್ಬೆಂಡೈಸಿಮ್ ಅಥವಾ ಹೆಕ್ಸಾಕೊನೋಜಾಲ್ 1 ಮಿಲಿಯಂತೆ ಬಳಸಿ ಏನಪ್ಪ ಅಂತಂದರೆ ತಾವು ಸಿಂಪಡಣೆ ಮಾಡಿದರೆ ಈ ಸರ್ಕೋಸ್ಪರ ಎಲೆ ಚುಕ್ಕೆ ರೋಗವನ್ನು ನಿಯಂತ್ರಣ ಮಾಡ್ಬೋದು. ತದನಂತರ ಆಂಥ್ರಾಕ್ನೋಸ್ ಅನ್ನುವಂಥ ಇನ್ನೊಂದು ಶಿಲೀಂಧ್ರ ರೋಗವನ್ನು ನಾವು ಇಲ್ಲಿ ಕಂಡುಕೊಳ್ತಾ ಇರ್ತೀವಿ. ಈ ರೋಗದ ನಿರ್ವಹಣೆಗೂ ಏನಪ್ಪ ಅಂತಂದರೆ ರೈತರು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡುವುದು ಬಹಳ ಸೂಕ್ತ. ಇಲ್ಲಿನೂ ಸಹ ನಾವು ರೋಗದ ಒಂದು ಬಾಧೆ ಕಂಡಾಗ ಏನಪ್ಪ ಅಂತಂತಂದರೆ ಪ್ರತಿ ಲೀಟರ್ ನೀರಿಗೆ ಏನಪ್ಪ ಅಂತಂದರೆ 1 ಗ್ರಾಮ್ ಕಾರ್ಬೆಂಡಜಿಮ್ ಅಥವಾ 1 ಮಿಲಿ ಹೆಕ್ಸಾಕೊನಜೋಲ್ ಅಥವಾ ಇನ್ನೂ ಒಂದೇನಪ್ಪ ಅಂತಂತಂದರೆ ನಮಗೆ ಮ್ಯಾಂಕೋಸೆಬ್ ಅನ್ನುವಂಥ ಶಿಲೀಂಧ್ರನಾಶಕ ಸಿಗ್ತದೆ, ಅದನ್ನು ಸಹ 2 ಗ್ರಾಮ್ದಂತೆ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡೋದ್ರಿಂದ ಏನಪ್ಪ ಅಂತಂದರೆ ರೋಗದ ನಿರ್ವಹಣೆ ಸಾಧ್ಯತೆ ಇದೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ಏನಪ್ಪ ಅಂತಂದರೆ ಒಂದು ಹೆಚ್ಚಿನ ತೇವಾಂಶದ ಆರ್ದ್ರತೆಯಿಂದ ಕೂಡಿರುವಂಥ ವಾತಾವರಣ ಕಂಡು ಬಂದಲ್ಲಿ ಏನಪ್ಪ ಅಂತಂದರೆ ಬೂದು ರೋಗದ ಬಾಧೆಯನ್ನು ನಾವು ಈ ಬೆಳೆಯಲ್ಲಿ ಕಂಡುಕೊಳ್ತಾ ಇರ್ತೀವಿ. ಈ ರೋಗದ ನಿರ್ವಹಣೆಗೆ ಏನಪ್ಪ ಅಂತಂದರೆ ಪ್ರತಿ ಲೀಟರ್ ನೀರಿಗೆ 1 ಗ್ರಾಮ್ ಕಾರ್ಬೆಂಡಜಿಮ್ ಅಥವಾ ಹೆಕ್ಸಾಕೊನೋಜೋಲ್ 1 ಮಿಲಿ ಅಥವಾ ಡೈಫೆನ್ಕೊನೋಜೋಲ್ ಅನ್ನುವಂಥ ಇನ್ನೊಂದು ಶಿಲೀಂಧ್ರನಾಶಕವನ್ನು ಪ್ರತಿ ಲೀಟರ್ ನೀರಿಗೆ 1 ಮಿಲಿಯಂತೆ ಬೆರೆಸಿ ಏನಪ್ಪ ಅಂದರೆ ಸಿಂಪಡಣೆ ಮಾಡ್ಬೋದು. ಇನ್ನು ಕಡಿಮೆ ವೆಚ್ಚದಲ್ಲಿ ಹೇಳಬೇಕು ಅಂತಂದರೆ ಈ ನೀರಿನಲ್ಲಿ ಕರಗಿಸುವಂಥ ಗಂಧಕವನ್ನು ಪ್ರತಿ ಲೀಟರ್ ನೀರಿಗೆ 3 ಗ್ರಾಮದಂತೆ ಬೆರೆಸಿ ಸಿಂಪಡಣೆ ಮಾಡೋದ್ರಿಂದ ಈ ಬೆಳೆಯಲ್ಲಿ ಬರ್ತಕ್ಕಂಥ ಬೂದು ರೋಗವನ್ನು ಸಹ ನಾವು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಕೆಲವೊಂದು ಬಾರಿ ಏನಪ್ಪ ಅಂತಂದರೆ ಮಾಗುವ ಒಂದು ಸಮಯದಲ್ಲಿ ಏನಪ್ಪ ಅಂತಂದರೆ ಕಾಂಡಕೊಳೆ ರೋಗ ಅಥವಾ ಬೇರುಕೊಳೆ ರೋಗ ಅನ್ನೋ ಒಂದು ಬರುವಂಥ ಒಂದು ಸಾಧ್ಯತೆ ಇರ್ತದೆ. ಈ ರೋಗದ ನಿರ್ವಹಣೆಗೆ ರೈತರು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡುವುದಂತೂ ಬಹಳ ಅವಶ್ಯಕತೆ ಇರ್ತದೆ. ಟ್ರೈಕೋಡರ್ಮಾದಿಂದ ಬೀಜೋಪಚಾರ ಮಾಡಿ ರೋಗದ ಲಕ್ಷಣಗಳು ಕಂಡು ಬಂದು ಅಂತಂತಂದರೆ ಪ್ರತಿ ಲೀಟರ್ ನೀರಿಗೆ 1 ಗ್ರಾಮದಂತೆ ಕಾರ್ಬೆಂಡಜಿಮ್ ಬೆರೆಸಿ ಸಿಂಪಡಣೆ ದ್ರಾವಣವನ್ನು ತಯಾರು ಮಾಡಿ ಬೆಳೆಗೆ ಏನಪ್ಪ ಅಂದರೆ ಸಿಂಪಡಣೆ ಮಾಡೋದ್ರಿಂದ ಈ ರೋಗದ ಒಂದು ಹೆಚ್ಚಿನ ಬಾಧೆಯನ್ನು ಆಗದಂತೆ ಏನಪ್ಪ ಅಂತಂದರೆ ರೈತರು ಇದನ್ನು ತಾವು ಬೆಳೆಯನ್ನು ಸಂರಕ್ಷಣೆ ಮಾಡ್ಬೋದು.
ಒಟ್ಟಾರೆಯಾಗಿ ಉದ್ದು ಹಾಗೂ ಹೆಸರು ಬೆಳೆಗಾರರು ತಜ್ಞರು ತಿಳಿಸಿರುವ ಈ ಎಲ್ಲಾ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಪಾಲಿಸಿದ್ದೇ ಆದಲ್ಲಿ ರೋಗ ಹಾಗೂ ಕೀಟಗಳ ಬಾಧೆಯನ್ನು ಯಶಸ್ವಿಯಾಗಿ ನಿಯಂತ್ರಿಸಿ ಉತ್ತಮ ಇಳುವರಿಯನ್ನು ಪಡೆಯಬಹುದಾಗಿದೆ. ಪಶುಪಾಲನಾ ಇಲಾಖೆಯು ಜಾನುವಾರು, ಕೋಳಿ ಮತ್ತು ಇತರ ಸಾಕಾಣಿಕೆ ಪ್ರಾಣಿಗಳ ಅಭಿವೃದ್ಧಿಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತದೆ. ಹಾಲು, ಮಾಂಸ ಮತ್ತು ಮೊಟ್ಟೆಗಳ ಉತ್ಪಾದನೆಯನ್ನು ಹೆಚ್ಚಿಸಲು, ಜಾನುವಾರುಗಳ ಆರೋಗ್ಯವನ್ನು ಕಾಪಾಡಲು ಮತ್ತು ರೈತರಿಗೆ ತರಬೇತಿ ನೀಡಲು ಇಲಾಖೆ ಕಾರ್ಯನಿರ್ವಹಿಸುತ್ತದೆ. ಇಲಾಖೆಯ ಮುಖ್ಯ ಉದ್ದೇಶವೆಂದರೆ ಜಾನುವಾರುಗಳಿಗೆ ಚಿಕಿತ್ಸೆ, ಉಚಿತ ಲಸಿಕಾ ಕಾರ್ಯಕ್ರಮ, ಕೃತಕ ಗರ್ಭಧಾರಣೆ, ರೈತರಿಗೆ 2 ದಿನ ಉಚಿತ ತರಬೇತಿ ಕಾರ್ಯಕ್ರಮ ಹಾಗೂ ಮೇವಿನ ಬೀಜ ವಿತರಣೆ. ಈ ಎಲ್ಲ ಉದ್ದೇಶಗಳ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ನಮ್ಮ ಇಲಾಖೆಯ ಮುಖ್ಯ ಉದ್ದೇಶ ನಮ್ಮ ಜಾನುವಾರುಗಳಿಗೆ ಬರ್ತಕ್ಕಂತಹ ಕಾಯಿಲೆಗಳಿಗೆ ನಾವು ಉಚಿತವಾಗಿ ಚಿಕಿತ್ಸೆಯನ್ನು ನಾವು ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಪಶುವೈದ್ಯರು ಮನೆ ಬಾಗಿಲಿಗೆ ಬಂದು ಕೊಡ್ತಾ ಇದ್ದಾರೆ. ಎರಡನೇ ಕಾರ್ಯಕ್ರಮ ಲಸಿಕಾ ಕಾರ್ಯಕ್ರಮಗಳು. ತಮಗೆ ಗೊತ್ತಿದ್ದಂಗೆ ನಮ್ಮ ರಾಸುಗಳಿಗೆ, ಎಸ್ಪೆಷಲಿ ದನಗಳಿಗೆ ಕಾಲುಬಾಯಿ ಜ್ವರ ಇರ್ಬೋದು, ಗಳಲೆ ರೋಗ ಇರ್ಬೋದು, ಚಪ್ಪೆ ರೋಗ ಇರ್ಬೋದು, ಚರ್ಮಗಂಟು ಕಾಯಿಲೆ ಇರ್ಬೋದು, ಕುಂದು ರೋಗ ಇರ್ಬೋದು, ಈ ಕಾಯಿಲೆಗಳಿಗೆ ನಾವು ಉಚಿತವಾಗಿ ತಮ್ಮ ರೈತರ ಮನೆ ಬಾಗಿಲಿಗೆ ಬಂದು ಚಿಕಿತ್ಸೆಯನ್ನು ಕೊಡ್ತಾವೆ. ಈ ಸೌಲಭ್ಯವನ್ನು ತಾವು ಪಡ್ಕೊಳ್ಬೇಕು. ಅದೇ ರೀತಿ ಕುರಿ ಮೇಕೆಗಳಲ್ಲಿ ಬರ್ತಕ್ಕಂತಹ PPR ಮತ್ತು ET ಈ ರೋಗಗಳಿಗೂ ಸಹ ನಾವು ಈ ಮನೆ ಬಾಗಿಲಿಗೆ ಬಂದು ತಮ್ಮ ಕುರಿ ಮೇಕೆಗಳಿಗೆ ನಾವು ಉಚಿತವಾಗಿ ಲಸಿಕೆ ಹಾಕ್ಕೊಡ್ತೀವಿ. ಈ ಕಾರ್ಯಕ್ರಮನ ನೀವು ತಾವು ಸದುಪಯೋಗ ಪಡಿಸ್ಕೊಬೇಕು. ಮೂರನೆಯದಾಗಿ ಬ್ರೀಡಿಂಗ್ ಪ್ರೋಗ್ರಾಮ್ಸ್. ಈಗ ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಹಸು ಮತ್ತು ಎಮ್ಮೆಗಳಲ್ಲೂ ಬೆದೆಗೆ ಬಂದಾಗ ನಾವು ಕೃತಕ ಗರ್ಭಧಾರಣೆಯ ವೀರ್ಯನಳಿಕೆಗಳನ್ನು ಕೊಟ್ಟು ನಮ್ಮ ಒಂದು ಕರು ಏನು ಉತ್ಪಾದನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮನೂ ತಮಗೆ ಗೊತ್ತೇ ಇದೆ, ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಹಾಗೂ ಕೆಲವು ನಮ್ಮ ಜಿಲ್ಲೆಗಳಲ್ಲಿ ಸೆಕ್ಸ್ ಸಾರ್ಟೆಡ್ ಸಮೇನ್ ಅಂದರೆ ಲಿಂಗ ನಿರ್ಧರಿತ ತಳಿ ಉತ್ಪಾದನೆ ಮಾಡಲು ತಕ್ಕಂಥ ಒಂದು ವೀರ್ಯವನ್ನು ಕೊಡ್ತೀವಿ. ಅಲ್ಲಿ 90% ಹೆಣ್ಣು ಕರುಗಳೇ ಹುಟ್ಟುತ್ತವೆ. ಹಾಗಾಗಿ ನಮ್ಮ ರೈತನಿಗೆ ಅದರಿಂದ ಪ್ರಯೋಜನ ಆಗ್ತದೆ. ಆ ಸವಲತ್ತುಗಳನ್ನು ಸಹ ತಾವು ಪಡಿಬೇಕಾಗೂ. ನಮ್ಮ ಕೋಲಾರ ಜಿಲ್ಲೆ ಈ ಕಾರ್ಯಕ್ರಮ ಆಲ್ರೆಡಿ ಅನುಷ್ಠಾನವಾಗಿದೆ, ಸಾಕಷ್ಟು ಜನ ಈ ರೈತರು ಪಡ್ಕೊಂಡಿದ್ದಾರೆ. ನಾಲ್ಕನೆಯದಾಗಿ ನಮ್ಮ ರೈತರು ಸಾಕಷ್ಟು ಸಂಶಯಗಳಿರ್ತದೆ. ಆ ಥರ ಸಂಶಯಗಳಿಗೆ ನಾವು ಒಂದು ನಿವಾರಣೆ ಮಾಡೋಕ್ಕೋಸ್ಕರ ರೈತ ತರಬೇತಿ ಕೇಂದ್ರಗಳನ್ನು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತರಿಗೆ ಉಚಿತವಾಗಿ 2 ದಿನ ಕುರಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಇರ್ಬೋದು, ಹಂದಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಸು ಮತ್ತು ಎಮ್ಮೆ ಸಾಕಾಣಿಕೆ ಬಗ್ಗೆ ಉಚಿತವಾಗಿ 2 ದಿನ ರೈತ ತರಬೇತಿ ಕಾರ್ಯಕ್ರಮ ಹಾಕೊಂಡಿದೆ. ಈ ಸವಲತ್ತನ್ನು ಸಹ ನಮ್ಮ ಕೋಲಾರ ಜಿಲ್ಲಾ ಪಶುಪಾಲಕರು ಪಡೆಯಬೇಕು. ಐದನೇದಾಗಿ ಮೇವು ಉತ್ಪಾದನೆಗೋಸ್ಕರ ನಮ್ಮ ರೈತರಿಗೆ ನಾವು ಉಚಿತವಾಗಿ ಮೇವಿನ ಬೀಜಗಳು ಅಥವಾ ATM ಇರ್ಬೋದು ಅಥವಾ ಸೋರ್ಗಮ್ ಇರ್ಬೋದು, ಮಲ್ಟಿ ಕಟಿಂಗ್ ಕೊಡ್ತಿದ್ದೀವಿ. ಆ ಸವಲತ್ತನ್ನು ಸಹ ಪಡ್ಕೊಳ್ಬೇಕು. ಹಾಗೂ ಮೇವು ಕಟಾವು ಮಾಡಲು ಸಹ ನಾವು ಕೆಲವೊಮ್ಮೆ ನಮ್ಮ ಇಲಾಖೆಯಿಂದ 50% ಸಬ್ಸಿಡಿ ರೇಟಲ್ಲಿ ನಾವು ನಿಮಗೆ ಮೇವು ಕಟಾವು ಅಂತ ಚಾಫ್ ಕಟ್ಟರ್ ಸಹ ಕೊಡ್ತಾ ಇದ್ದೀವಿ. ಈ ಸವಲತ್ತುಗಳನ್ನು ನೀವು ಪಡ್ಕೊಬೇಕು.
ರೈತ ಮಹಿಳೆಯರಿಗೆ ಕೋಳಿಗಳನ್ನು ಸಾಕಿಕೊಳ್ಳಲು ದೇಸಿ ಕೋಳಿ ಮರಿಗಳನ್ನು ಉಚಿತವಾಗಿ ನೀಡಲಾಗುತ್ತಿದೆ ಎನ್ನುವ ತಜ್ಞರು ಈ ಮೂಲಕ ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಬಹುದಾಗಿದೆ ಎನ್ನುತ್ತಾರೆ.
ನಾವು ರೈತ ಮಹಿಳೆಯರಿಗೆ ದೇಸಿ ತಳಿಯ ಕೋಳಿ ಮರಿಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿರ್ತದೆ. ಅವರು ಆ ದೇಸಿ ಕೋಳಿ ಮರಿಗಳನ್ನ ತಗೊಂಡೋಗಿ ಉಚಿತವಾಗಿ ಕೊಡ್ತಾ ಇರ್ತೀವಿ. ಆ ಮರಿಗಳನ್ನು ತಗೊಂಡೋಗಿ ಸಾಕಿ ಮೊಟ್ಟೆ ಉತ್ಪಾದನೆ ಆಗಿರ್ಬೋದು, ಮಾಂಸ ಉತ್ಪಾದನೆ ಮಾಡಿ ಅದರ ಸವಲತ್ತನ್ನು ಪಡೆದು ಅವರ ಒಂದು ಏನೋ ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಅಂತ ಏನಂತೀವಿ, ಆರ್ಥಿಕ ಸ್ಥಿತಿಯನ್ನು ಸುಲಭ ಆಗಬೇಕು. ಹಾಗೆಯೇ ಆ ಮೊಟ್ಟೆ ಮಾಂಸವನ್ನು ಮನೆಯಲ್ಲಿ ಉಪಯೋಗಿಸಿ ಆ ಪೌಷ್ಟಿಕತೆಯನ್ನು ಸಹ ನಿವಾರಣೆ ಮಾಡಿಕೊಂಡು ಅದನ್ನು ಸದುಪಯೋಗ ಪಡ್ಕೋಬೇಕು.
ಅಷ್ಟೇ ಅಲ್ಲದೆ ಸಾಕು ಪ್ರಾಣಿಗಳಾದ ಕುರಿ, ಮೇಕೆ, ರಾಸುಗಳೇನಾದರೂ ಆಕಸ್ಮಿಕವಾಗಿ ಮರಣ ಹೊಂದಿದರೆ ಅದಕ್ಕೆ ಸಹಾಯಧನವನ್ನು ನೀಡಲಾಗುತ್ತಿದ್ದು, ಪಶುಪಾಲಕರು ತಮ್ಮ ಹತ್ತಿರವಿರುವ ಪಶುಪಾಲನಾ ಇಲಾಖೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ.
ಹಾಗೂ ಆಕಸ್ಮಿಕವಾಗಿ ನಮ್ಮ ದನಗಳು ಅಥವಾ ಕುರಿ ಮೇಕೆಗಳು ಸತ್ತೋದಾಗ ಸರ್ಕಾರ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಹಾಕ್ಕೊಂಡಿದೆ.
ದನ ಸತ್ತರೆ 15,000 ರೂಪಾಯಿ ನಿಮಗೆ ನಿಮ್ಮ ಡೈರೆಕ್ಟ್ DBT ಅಕೌಂಟಿಗೆ DBT ಮುಖಾಂತರ ಸಂದಾಯವಾಗುತ್ತೆ. ಅದೇ ರೀತಿ ಕುರಿ ಮೇಕೆಗಳೇನು ಆಕಸ್ಮಿಕವಾಗಿ ಸತ್ತೋದ್ರಾಗ 5,000ರಿಂದ 7,500 ರೂಪಾಯಿವರೆಗೂ ಆ ವ್ಯಾಲ್ಯೂ ಮೇಲೆ ನಿಮಗೆ ನಿಮ್ಮ ಅಕೌಂಟಿಗೆ DBT ಮುಖಾಂತರ ಕ್ರೆಡಿಟ್ ಆಗುತ್ತೆ. ಈ ಥರ ಇದರಿಂದ ಇದ್ದರೆ ನಿಮಗೆ ಆಕಸ್ಮಿಕ ನಮ್ಮ ಹತ್ತಿರದ ಪಶುವೈದ್ಯ ಸಂಸ್ಥೆಗಳನ್ನು ಸಂಪರ್ಕಿಸಿ ಈ ಸವಲತ್ತನ್ನು ಸಹ ಪಡ್ಕೊಳ್ಳಿ. ಮತ್ತು ಕೊನೆಯದಾಗಿ ಏನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೇನೇ ಒಂದು ಸಮಸ್ಯೆಗಳಿಂದ ಬಂದಾಗ ನಮ್ಮ ಇಲಾಖೆಯ ಪಶುವೈದ್ಯರಾಗಲಿ ಅಥವಾ ಸಂಸ್ಥೆಗಳಲ್ಲಿರ್ತಕ್ಕಂಥವ್ರನ್ನ ಭೇಟಿ ಮಾಡಿ ನಮ್ಮ ಏನೇನು ಸಮಸ್ಯೆಗಳಿದೆ ನಿವಾರಿಸಿಕೊಳ್ಳಿ. ಹಾಗೂ ಸಂಚಾರಿ ಪಶು ಘಟಕಗಳು ಅಂತ ಈಗ ಪ್ರಾರಂಭವಾಗಿದೆ. 1962 1962 ಈ ನಂಬರ್ಗೆ ನೀವು ಉಚಿತವಾಗಿ ಫೋನ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಆಂಬುಲೆನ್ಸಲ್ಲಿ ಬಂದು ಸಹ ಟ್ರೀಟ್ಮೆಂಟ್ ಮಾಡ್ತಾರೆ. ಈ ಸವಲತ್ತನ್ನು ಉಪಯೋಗಿಸ್ಕೊ ಮಾಡಿಕೊಂಡು ನಿಮ್ಮ ಒಂದು ಆರ್ಥಿಕವಾಗಿ ಸಬಲರಾಗಬೇಕಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಮಾವು ಒಂದು ಬಹುವಾರ್ಷಿಕ ಹಣ್ಣಿನ ಬೆಳೆಯಾಗಿದ್ದು, ಒಮ್ಮೆ ನೆಟ್ಟರೆ ಬಹುಕಾಲಗಳವರೆಗೆ ಯಾವುದೇ ಖರ್ಚಿಲ್ಲದೆ ಶ್ರಮವಿಲ್ಲದೆ ಫಲ ನೀಡುತ್ತದೆ. ಇದು ಸಹಜ ಕೃಷಿಗೆ ಹೇಳಿ ಮಾಡಿಸಿದ ಬೆಳೆಯಾಗಿದೆ. ಅದರಲ್ಲೂ ಕೋಲಾರ ಜಿಲ್ಲೆಗೆ ಮಾವು ವರದಾನವೆಂದೇ ಹೇಳಬಹುದು. ಏಕೆಂದರೆ ಈ ಭಾಗದ ರೈತರು ಉತ್ತಮ ಗುಣಮಟ್ಟದ ಮಾವಿನ ತಳಿಗಳನ್ನು ಬೆಳೆಯುವಲ್ಲಿ ಅನುಭವ ಹೊಂದಿದ್ದಾರೆ. ಹೀಗಾಗಿ ಮಾವನ್ನು ಮುಖ್ಯ ಬೆಳೆಯಾಗಿ ಬೆಳೆದು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ. ಅಂತವರಲ್ಲೇ ಒಬ್ಬರು ವಿ ಹನುಮೇಗೌಡ ಅವರು. ಕಡಿಮೆ ಖರ್ಚಿನಲ್ಲಿ ಮಾವು ಬೆಳೆದು ಉತ್ತಮ ಲಾಭವನ್ನು ಗಳಿಸುತ್ತಿದ್ದೇನೆ ಎನ್ನುವ ಹನುಮೇಗೌಡ ಅವರು ಮಾವು ಕೃಷಿಯಲ್ಲಿನ ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಹಣ್ಣುಗಳ ರಾಜನೆಂದೇ ಪರಿಗಣಿಸ್ತಕ್ಕಂಥ ಮಾವು ತಾಜಾ ರೂಪದಲ್ಲಿ ಜೊತೆಗೆ ಸಂಸ್ಕರಿಸಿದ ಪದಾರ್ಥ ರೂಪದಲ್ಲಿ ಹೆಚ್ಚಾಗಿ ಬೆಳಿತೇವೆ. ನಮ್ಮ ರೈತ ಬಾಂಧವರು ಈ ಒಂದು ಕೋಲಾರ ಸುತ್ತಮುತ್ತ ಇರತಕ್ಕಂಥ ಎಲ್ಲ ತಾಲೂಕಿನ ರೈತ ಬಾಂಧವರು ಇಲ್ಲಿನ ಹವಾಗುಣ ಹಿತಕರವಾಗಿರೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಾವನ್ನೇ ಬೆಳೀತಾ ಇದ್ದಾರೆ. ಮಾವನ್ನು ಬೆಳೆದು ಅಧಿಕ ಇಳುವರಿಯನ್ನು ಪಡೆಯೋದ್ರ ಜೊತೆಗೆ ಹೆಚ್ಚಿನ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಪ್ರಗತಿಪರ ರೈತರಾದಂತಹ ಹನುಮೇಗೌಡರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ಹನುಮೇಗೌಡ್ರೆ, ತಮ್ಗೆ ಎಷ್ಟು ಎಕರೆ ಜಮೀನಿದೆ?
ನಮಸ್ಕಾರ ಸರ್. 45 ಎಕರೆ ಇದೆ ಸರ್ ಒಟ್ಟು ಕುಟುಂಬ ಸರ್.
ಏನೇನು ಮಾಡ್ತಾ ಇದ್ದೀರಿ?
ಮಾವು 30 ಎಕರೆ ಇದೆ ಸರ್.
ಹ್ಮ್ ಹ್ಮ್
ರೇಷ್ಮೆ 5 ಎಕರೆ ಇದೆ ಸರ್.
ಹ್ಮ್
ಮತ್ತು ತೋಟಗಾರಿಕೆ ಬೆಳೆನೂ ಒಂದು 5 ಎಕರೆ ಮಾಡ್ತಾಯಿದ್ದೀವಿ ಸರ್.
ಹೈನುಗಾರಿಕೆನೂ ಇದೆಯಾ?
ಹೈನುಗಾರಿಕೆನೂ ಇದೆ ಸರ್.
ಓಹೋ, ಎಲ್ಲನೂ ಮಾಡಿಕೊಂಡಿದ್ದೀರಿ.
ಎಲ್ಲ ಹಾಂ ಸರ್.
ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ. ಮುಖ್ಯ ಬೆಳೆ ಯಾವುದು ಅಂತೀರಿ?
ಸರ್, ಮಾವು ನಮ್ಮದು ಮುಖ್ಯ ಬೆಳೆ, 30 ಎಕರೆ ಬೆಳೆ ಇದೆ ಸರ್ ಮಾವು.
ಮಾವಿನಲ್ಲಿ ಯಾವ್ಯಾವ ತಳಿಗಳನ್ನು ಬೆಳೀತಾ ಇದ್ದೀರಿ?
ಸರ್, ನಮ್ಮ ತೋಟದಲ್ಲಿ ಬೇನಿಷ ಇದೆ, ಬಾದಾಮಿ ಇದೆ, ತೋತಾಪುರಿ ಇದೆ ಸರ್. ಮೇಜರ್ 3 ಕ್ರಾಪ್ ಇದೆ ಸರ್.
3 ತಳಿಗಳನ್ನು ನೀವು ಬೆಳೀತಾ ಇದ್ದೀರಿ.
ಬೆಳೀತಾ ಇದ್ದೀವಿ ಸರ್.
ಎಷ್ಟು ವರ್ಷದ ಗಿಡಗಳು ಇವೆಲ್ಲ?
ಸರಿ, ಸರಿಸುಮಾರು 25 ವರ್ಷದ ಮರಗಳು ಸರ್.
ಒಬ್ಬ ಹೊಸ ರೈತ, ಈ ಮಾವನ್ನ ಬೆಳಿಬೇಕು ಅಂತ ಹೊರಟಿರ್ತಕ್ಕಂಥ ರೈತ ಭೂಮಿಯ ಸಿದ್ಧತೆನ ಯಾವ ರೀತಿ ಮಾಡ್ಕೊಂಡ್ರೆ, ಈಗ ಒಂದ್ 2 ಎಕರೆ ಜಮೀನಿದೆ ಅನ್ಕೊಂಡ್ರೆ ಅವ್ನು ಯಾವ ರೀತಿ ಸಿದ್ಧಪಡಿಸ್ಕೊಳ್ಬೇಕು ಭೂಮಿನ ಗಿಡ ನೆಡೋದಕ್ಕಿಂತ ಮುಂಚೆ?
ಸರ್, ಮೊದಲಿಗೆ ಭೂಮಿನ ಚೆನ್ನಾಗಿ ಉಳುಮೆ ಮಾಡಿ ಮತ್ತು ಗುಳಿ ಹೊಡಿಬೇಕು. 1 ಮೀಟ್ರ್ ಆಳ, 1 ಮೀಟ್ರ್ ಅಗಲ, 1 ಮೀಟ್ರ್ ಅಗಲ ಗುಳಿ ಹೊಡೆದು ಅದು ಒಂದು ತಿಂಗಳ ಕಾಲ ಒಣಗಬೇಕು.
ಗುಳಿ ಒಣಗಬೇಕು.
ಏನು ಗುಳಿ ಒಣಗಿದ್ರೆ ಮತ್ತು ಗಿಡ ಬೆಳವಣಿಗೆಗೆ ಅನುಕೂಲ ಆಗುತ್ತೆ. ಗುಳಿ ಒಣಗಬೇಕು. ಅದಕ್ಕೆ ಮತ್ತೆ ನಾವು ಸೊಪ್ಪು, ಹೊಂಗೆ ಸೊಪ್ಪು, ಬೇರೆ ಏನಾದರೂ ಗೊಬ್ಬರ ಅದು ಇದು ಸ್ವಲ್ಪ ಅವೆಲ್ಲ ಕೊಟ್ಟು ಆಮೇಲೆ ಗಿಡ ನಾಟಿ ಮಾಡಿದ್ರೆ ಮಳೆಗಾಲ ನಾಟಿ ಮಾಡೋದು ಸೂಕ್ತ ಸರ್.
ಹಸಿರೆಲೆ ಗೊಬ್ಬರಗಳನ್ನು ಅದಕ್ಕೆಲ್ಲ ತುಂಬಬೇಕಾಗುತ್ತೆ. ಬಹಳ ಒಳ್ಳೇದು ಅಂತೀರಿ.
ನೀರಾವರಿ ಇತ್ತು ಅಂದರೆ ಬೇಸಿಗೆ ಇನ್ನೂ ಸೂಕ್ತ. ನೀರಾವರಿ ಇರೋರು ಬೇಸಿಗೆಯಲ್ಲಿ ನನಗೆ ನಾವು ತಿಳುವಳಿಕೆ ಇದ್ದಂಗೆ ಬೇಸಿಗೆಯಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಸರ್ ಗಿಡ.
ಓಹೋ, ಚಿಗುರು ಚೆನ್ನಾಗಿ ಬರುತ್ತೆ ಮತ್ತೆ ಗಿಡಗಳೆಲ್ಲ ಡೆವಲಪ್ ಆಗುತ್ತೆ ಅಂತೀರಿ.
ಅಲ್ಲ, ಗಿಡ ಬೇಗ ಡೆವಲಪ್ ಆಗುತ್ತೆ. ಈಗ ಫೆಬ್ರವರಿ ಮಾರ್ಚಲ್ಲಿ ನಾಟಿ, ಫೆಬ್ರವರಿಯಲ್ಲಿ ನಾಟಿ ಮಾಡಿದ್ರೆ ಮಾವಿನ ಗಿಡ ಭೂಮಿ ಒಣಗ್ಕೊಂಡಿರುತ್ತೆ. ನಾವು ನೀರು ಕೊಡೋ ವ್ಯವಸ್ಥೆ ಇದ್ದು ನೀರು ಕೊಟ್ಟರೆ ಗಿಡ ತುಂಬ ಚೆನ್ನಾಗಿ ಅಂಟ್ಕೊಳ್ತದೆ ಸರ್ ಮಳೆಗಾಲಕ್ಕಿಂತ.
ಯಾಕಂದ್ರೆ ಇದು ಒಂದು 50 ವರ್ಷದ ಬೆಳೆ. ಈ ಸರಿ ನಾವು ನೆಟ್ಬಿಟ್ಟಿರ್ತೀವಿ ಅಂತಂದ್ರೆ ಮುಗೀತು ಅಲ್ವಾ? ಹಾಗಾಗಿ ತಳಿಗಳ ಆಯ್ಕೆ ಬಹಳ ಮುಖ್ಯ.
ಹೌದು
ಯಾವ್ಯಾವ ತಳಿಗಳನ್ನ ಬೆಳೆದ್ರೆ ಬಹಳ ಅನುಕೂಲ ಆಗುತ್ತೆ ರೈತರ ಹಿತದೃಷ್ಟಿಯಿಂದ ಕೇಳೋದಾದ್ರೆ?
ಸರ್, ರೈತರ ಹಿತದೃಷ್ಟಿಯಿಂದ ಈಗ ತೋತಾಪುರಿ ಇದೆ. ತೋತಾಪುರಿ ಅಂದರೆ ಇಳುವರಿ ಯಥೇಚ್ಛವಾಗಿ ಬರುತ್ತೆ. ಪಲ್ಪ್ ಇಂಡಸ್ಟ್ರಿ ಕರೆಕ್ಟಾಗಿ ಒಳ್ಳೆ ರೈತನಿಗೆ ಆದಾಯ ಇದ್ದರೆ, ಗೊತ್ತಿದ್ದ ಮಾಹಿತಿ ಪ್ರಕಾರ ತೋತಾಪುರಿ ಒಳ್ಳೆ ಕ್ರಾಪು ಪಲ್ಪ್ ಇಂಡಸ್ಟ್ರಿಗೆ. ಬೇರೆ ಇನ್ನು ಇದು ತಗೊಳ್ಳೋಕ್ಕಾದರೆ ತೋತಾಪುರಿ ಈ ವರ್ಷ ನೋಡಿದ್ರೆ ನಮಗೆ ತೋತಾಪುರಿಗಂತೂ ಬೆಲೆನೇ ಇಲ್ಲ. ಪಲ್ಪ್ ಇಂಡಸ್ಟ್ರೀಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಸ್ಟಾಕ್ ಜಾಸ್ತಿ ಇದೆ ಅಂತ ಹೇಳಿ. ಅದರಿಂದ ಈಗ ಈ ವರ್ಷ ತುಂಬ ಎಡವಟ್ಟು ಬಿದ್ದಿದೆ. ಲಾಸ್ಟ್ ಇಯರು 25,000 ಹೋಗಿ 30,000, 35-40 ಸಾವಿರವರೆಗೂ ತೋತಾಪುರಿ ಬೆಲೆ ಇತ್ತು ಒಂದು ಟನ್ಗೆ. ಈ ವರ್ಷ 5,000ಕ್ಕೆ ಕೇಳೋರಿಲ್ಲ ಸರ್ ರೈತರ ಪರಿಸ್ಥಿತಿ ಈಗ.
ಅದೇ ವರ್ಷದಿಂದ ವರ್ಷಕ್ಕೆ ಒಂದು ಕೆಲವು ಬದಲಾವಣೆಗಳಾಗ್ತವೆ.
ಇದು ಬದಲಾವಣೆ ಸರ್. ಮತ್ತು ಈಗ ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಏನು ಸರ್, ಅದಕ್ಕೆ ಒಂದೇ ವೆರೈಟಿ ಅಂತೂ ಮಾವು ಇರಲೇಬಾರ್ದು. 4 ವೆರೈಟಿ ಇದ್ರೆ ಅಂತೂ ರೈತನಿಗೆ ಅನುಕೂಲ ಆಗುತ್ತೆ. ಈಗ ನಮ್ಮ ತೋಟದಲ್ಲೇ ಬಾದಾಮಿ ಇದೆ, ಬೇನಿಷ ಇದೆ, ತೋತಾಪುರಿ ಇದೆ ಸರ್. ಮಲ್ಲಿಕಾ ಒಂದಿಲ್ಲ ಸರ್, ಅದು ಸ್ವಲ್ಪ ಈಗ ನಾಟಿ ಮಾಡಿದ 3 ವರ್ಷ ಗಿಡ ಆಗಿದೆ, ಒಂದು 3 ಎಕರೆ. ಈ 4 ಎಲ್ಲ ವೆರೈಟಿ ಇದ್ದಾಗ ರೈತನಿಗಂತೂ ಮಾವು ಅಲ್ಲಿ ಲಾಸ್ ಅಂತೂ ಆಗಲ್ಲ ಸರ್. ಈಗ ಕಡಿಮೆ ಪಲ್ಪ್ ಇದು ರೇಟ್ ತುಂಬ ಕಡಿಮೆ ಇದೆ. ಆದರೂ ಈಗ ನಮ್ಮ ತೋಟದಲ್ಲಿ ಬಾದಾಮಿ 70 ರೂಪಾಯಿಗೆ ಮಾರಾಟ ಮಾಡಿದ್ದೀನಿ 5 ಟನ್.
ತೋಟದಲ್ಲೇ 70 ರೂಪಾಯಿ.
ತೋಟದಲ್ಲೇ ಇಲ್ಲೇ ಕಟ್ ಮಾಡ್ಕೊಂಡು ಹೋದ್ರು ಸರ್ 15 ದಿನ ಹಿಂದೆ.
ಮೇ 15ಕ್ಕೆ ಸ್ಟಾರ್ಟ್ ಮಾಡಿದೆ ಕಟಿಂಗ್.
ಸಾಮಾನ್ಯವಾಗಿ ಒಂದೇ ತಳಿಯನ್ನು ಮಾಡಬಾರ್ದು, ತಳಿಗಳನ್ನು ಒಂದು ಅಕಸ್ಮಾತ್ ಏನು ಮಾರುಕಟ್ಟೆಯಲ್ಲಿ ಏರುಪೇರಾದ್ರೂ ಸಹ ಇನ್ನೊಂದು ತಳಿ ನಮಗೆ ಕೈ ಕೈ ಹಿಡಿಯುತ್ತೆ,
ಆಯ್ಕೆ ಹಾಕಿದ್ರೆ ಒಳ್ಳೇದು ಸರ್. ಕೊಡುತ್ತೆ ಸರ್, ಕೈ 100% ಹಿಡಿಯುತ್ತೆ ಸರ್. ಈಗ ನಿನ್ನೆ ಮಾರುಕಟ್ಟೆಗೆ ಬೇನಿಷ ಕಳಿಸಿದೀವಿ ಸರ್, 25 ರೂಪಾಯಿ ಹೋಗಿದೆ. ಈಗ ನಮಗೆ ಪಲ್ಪದಿ ತೋತಾಪುರಿ ತೋಟ 5 ರೂಪಾಯಿ ಇದೆ. ಅದಕ್ಕೆ ತಳಿಗಳ ಆಯ್ಕೆಯಲ್ಲೂ ಒಂದು 4 ತಳಿಗಳು ತೋಟದಲ್ಲಿದ್ರೆ ರೈತನಿಗೆ ಅನುಕೂಲ ಆಗುತ್ತೆ ಮಾವು ಬೆಳೆಯಲ್ಲಿ ಸರ್. ಬಾದಾಮಿ ಇದ್ರೂ ಒಳ್ಳೇದೆ, ಬೆನಿಶ ಸ್ವಲ್ಪ, ಮಲ್ಲಿಕ ಸ್ವಲ್ಪ, ತೋತಾಪುರಿ ಸ್ವಲ್ಪ, ಈ ರೀತಿ. ಇನ್ನ ಬೇರೆ ತಳಿಗಳಿದೆ ನಮ್ಮ ಕಡೆ, ಈ ಕಡೆ ಕೋಲಾರ ಜಿಲ್ಲೆಯಲ್ಲಿ ಇಲ್ಲ. ಹಿಮ್ಮ ಪಸಂದು
ಸಾಕಷ್ಟು ಮಾರ್ಕೆಟ್ನಲ್ಲಿ ನಾವು ನೋಡ್ತೇವೆ, ಸಾಕಷ್ಟು ತಳಿಗಳಿದಾವೆ. ಈಗ ಗಿಡ ನೆಟ್ಟಂತ ನಂತರದಲ್ಲಿ ಏನದಕ್ಕೆ ಏನಾದ್ರು ಉಪಚಾರಿಸಬೇಕಾಗುತ್ತಾ, ಏನ್ ಮಾಡಬೇಕಾಗುತ್ತೆ?
ಗಿಡ ನೆಟ್ಟಿದಾಗ ನಾವು ಹೇಳಿದ ಗುಳಿಗೆ ಗೊಬ್ಬರ ಹಾಕಿ, ಹಸಿರೆಲೆ ಗೊಬ್ಬರ ಹಾಕಿ ನಾಟಿ ಮಾಡಿದ್ಮೇಲೆ ಒಂದು ವರ್ಷ ಆದ್ಮೇಲೆ ಉಂಗೆ ಹಿಂಡಿ, ಉಂಗೆ ಬೀಜ ಹಿಂಡಿ, ಬೇವಿನ ಹಿಂಡಿ, ಸ್ವಲ್ಪ ಗೊಬ್ಬರ ಕೊಟ್ಕೊಂಡು ಒಂದು 3 ವರ್ಷ 4 ವರ್ಷ ಎಳೆ ಗಿಡಕ್ಕೆ ಚೆನ್ನಾಗಿ ಕಾಪಾಡಿದೀವಿ ಅಂದ್ರೆ ಗಿಡ ಗ್ರೋತ್ ಚೆನ್ನಾಗಿ ಬರುತ್ತೆ ಸರ್, ಮತ್ತೆ ಬೇಗ ಡೆವಲಪ್ಮೆಂಟ್ ಆಗ್ತದೆ.
ಈಗ ನೀವೇನಾದ್ರೂ ಈ ಒಂದು ಕಸಿಯನ್ನ ಮಾಡತಕ್ಕಂತ ಏನಾದ್ರು ಮಾಡ್ತೀರಾ, ಅಥವಾ ಯಾರನ್ನ ಹೊಸದಾಗಿ ನಾವು ನೆಡಬೇಕು ಅಂತಂದ್ರೆ ಕಸಿ ಗಿಡಗಳನ್ನೇ ಆಯ್ಕೆ ಮಾಡ್ಕೊಂಡ್ರೆ ಬಹಳಷ್ಟು ಒಳ್ಳೇದ?
ಕಸಿ ಗಿಡನೇ ಆಯ್ಕೆ ಮಾಡೋದು ಸರ್. ಈಗ ಬೇರೆ ಕಡೆಯಿಂದ ತಂದಿದ್ರು ಕಸಿ ಗಿಡನೇ ಆಯ್ಕೆ ಮಾಡೋದು. ಎಲ್ಲಾ ಮಾವಿನ ಗಿಡಕ್ಕೂ ಈಗ ನರ್ಸರಿಯಲ್ಲಿ ತಗೊಬಂದ್ರೆ ಕಸಿ ಆಗೇ ಆಗಿರುತ್ತೆ ಸರ್.
ಕಸಿ
ಅದು ಅಂತ ನಾಟಿ ಬಂದ್ಬಿಡುತ್ತೆ. ಅದು ಯಾವ ವೆರೈಟಿ ಬೇಕೋ ಅದನ್ನ ಕಸಿ ಮಾಡಿರ್ತಾರೆ, ಅದು ಇಳುವರಿ ಚೆನ್ನಾಗಿ ಬರ್ತದೆ.
ಈಗ ಸಾಲಿನಿಂದ ಸಾಲಿಗೆ ಅಥವಾ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನು ಕೊಟ್ಟರೆ ಬಹಳಷ್ಟು ಒಳ್ಳೇದಂತೀರಿ
ಸರ್? ಅದು ಆಯ್ಕೆ ಕೆಲವು ರೈತರು ಬೇಗ ನಮಗೆ ಫಸಲು ಬರಬೇಕು ಅಂದಾಗ ಏನ್ ಮಾಡ್ತಾರೆ ಅಂದ್ರೆ ಹತ್ರ ಡಿಸ್ಟೆನ್ಸ್ ನ ಕವರ್ ಮಾಡ್ಕೋತಾರೆ, 12 ಅಡಿಗೆ ಗಿಡ ಹಾಕೋತಾರೆ. ಕೆಲವರಿಗೆ ನಮಗೆ ದೊಡ್ಡ ಮರ ಆದ್ಮೇಲೆ ಒಳ್ಳೆ ಫಸಲು ಬರೋ ಅನ್ನೋರು ದೂರ ಡಿಸ್ಟೆನ್ಸ್ ಇರ್ತಾರೆ ಸರ್. 33, ಈಗ ನಾವು 33 ಅಡಿ ಇಟ್ಟಿದ್ವಿ, ಈಗಲೂ ನಮ್ದು ಹಣ್ಣು ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಮರ ಏನಾದ್ರೂ ಕವರ್ ಆಗ್ಬಿಟ್ರೆ ಒಂದಕ್ಕೊಂದು ಫಸಲು ಬರೋದಿಲ್ಲ, ಅದು ಪ್ರಾಬ್ಲಮ್.
ಗಾಳಿ
ಬೆಳಕು ಎಲ್ಲ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ದೂರ ಇರೋದು ಒಳ್ಳೇದು. ಹತ್ರ ಇದ್ರೆ ಅಂದ್ರೆ ಅದನ್ನು ಬೇಸಾಯ ಮಾಡ್ಬೋದು. ಅದನ್ನ ವರ್ಷ ವರ್ಷನೂ ಒಂದು 6 ವರ್ಷ ಗಿಡ ಆದ್ಮೇಲೆ ಪ್ರೂನಿಂಗ್ ಮಾಡಬೇಕು, ರೆಂಬೆನ ತೆಗಿತಾ ಇರಬೇಕು, ಒಂದಕ್ಕೊಂದು ಸೇರ್ಕೋಬಾರ್ದು. ಆ ರೀತಿ ಗಾಳಿ ಬೆಳಕು ಬೀಳೋ ರೀತಿ ಕಾಪಾಡ್ಕೊಂಡ್ರೆ ಅದರಲ್ಲೂ ಫಸಲು ಬರುತ್ತೆ ಸರ್.
ಈಗ ನೆಟ್ಟಂತ 3 ವರ್ಷಗಳವರೆಗೆ ತಾವು ಹೇಳ್ತಾ ಇದ್ರಿ ಆಗ್ಲೇ 3 ವರ್ಷ ಚೆನ್ನಾಗಿ ನಾವು ನೋಡ್ಕೊಬೇಕು ಅಂದ್ರೆ ಆ ಸಂದರ್ಭದಲ್ಲಿ ಮಧ್ಯಂತರ ಮಿಶ್ರ ಬೆಳೆಯಾಗಿ ಯಾವ್ದಾನ ಬೆಳೆಗಳನ್ನ ಬೆಳಿಬಹುದಾ?
ಬೆಳಿಬಹುದು ಸರ್.
ಯಾವ ಬೆಳೆಗಳನ್ನ ಬೆಳೆದ್ರೆ ಸೂಕ್ತ ಅಂತೀರಿ
ಸರ್? ಸೂಕ್ತವಾದಂದ್ರೆ ಕೃಷಿ ಬೆಳೆ ಬೆಳೆದ್ರೆ ಸೂಕ್ತ ಸರ್. ರಾಗಿ ಆಗ್ಬೋದು, ರಾಗಿ ಬೆಳೆ, ಮತ್ತೆ ತೊಗರಿ ಆಗ್ಬೋದು, ಮತ್ತೆ ಬೇರೆ ಬೆಳೆಗಳು ಬೆಳಿಬೋದು, ತೋಟಗಾರಿಕೆ ಬೆಳೆನೂ ಮಾಡ್ಬೋದು. ಆದ್ರೆ ತೋಟಗಾರಿಕೆ ಬೆಳೆಯಲ್ಲಿ ಏನಾಗುತ್ತೆ ಅಂದ್ರೆ ಕೆಮಿಕಲ್ಸ್, ಪೆಸ್ಟಿಸೈಡ್ಸ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಮಾವಿನ ಹಣ್ಣು ಕಾಯಿ ಬಿಡುವಾಗ ಅದಕ್ಕೆ ಹೊಡೆತ ಕೊಡುತ್ತೆ ಸರ್. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದು ಪ್ರಾಬ್ಲಮ್ ಇದೆ. ಅದರಿಂದ ಕೃಷಿ ಇಲಾಖೆಯಲ್ಲಿ ಬರುವಂತ ಬೆಳೆಗಳು ಸಾಮೆ ಆಗ್ಬೋದು, ರಾಗಿ ಆಗ್ಬೋದು, ತೊಗರಿ ಆಗ್ಬೋದು, ಅವರೇ ಆಗ್ಬೋದು, ಈ ತರ ನಾವು ಬೆಳ್ಕೊಂಡ್ರೆ ಗಿಡಕ್ಕೂ ಒಳ್ಳೆ ಗೊಬ್ಬರ ಸಿಗುತ್ತೆ, ತಾಕತ್ ಸಿಗುತ್ತೆ, ಒಳ್ಳೇದಾಗುತ್ತೆ ಸರ್.
ಅದಕ್ಕೆ ಪ್ರತ್ಯೇಕವಾಗಿ ನಾವು ಬೇಸಾಯ ಮಾಡಬೇಕಾಗಿಲ್ಲ, ಈ ಬೆಳೆಗೆ ಮಾಡಿದ್ರೆ ಸಾಕು, ಅದಕ್ಕೂ ಆಗುತ್ತೆ ಅಂತ.
ಅದೇ ಆಗುತ್ತೆ ಸರ್, ಈಗ ತೋಟಗಾರಿಕೆ ಬೆಳೆದಲ್ಲಿ ತುಂಬಾ ಎಫೆಕ್ಟ್ ಆಗಿದೆ ಸರ್ ನಮ್ಮ ತಾಲೂಕಿನಲ್ಲೇ. ಏನಂದ್ರೆ ತೋಟಗಾರಿಕೆ ಬೆಳೆಗೆ ಡ್ರಿಪ್ ಗೊಬ್ಬರ ಎಲ್ಲ ಕೊಡ್ತಾರೆ, ಯಥೇಚ್ಛವಾಗಿ ಕೊಡ್ತಾರೆ. ಅದು ಗೊಬ್ಬರ ಸಾರಾಂಶ ಜಾಸ್ತಿಯಾಗಿ ಕಾಯಿ ಮೇಲೆಲ್ಲ ಮಚ್ಚೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ.
ಈಗ ನೀರಾವರಿ ಹೇಗೆ ಮಾಡಬೇಕು ಅಂತೀರಿ? ಹನಿ ನೀರಾವರಿ ಅಥವಾ ನಿತ್ಯ ನೀರಾವರಿ ಬೇಕಾಗುತ್ತಾ?
ಸರ್, ಮಾವುಗೆ ನಮಗೆ ತಿಳಿದ ಮಾತ್ರದಲ್ಲಿ ನೀರಾವರಿ ಪಿಂದೆ ಆಗೋ ಸಮಯದಿಂದ ಒಂದು 2 ತಿಂಗಳು ನೀರಾವರಿ ಬೇಕು ಸರ್.
ಹ್ಮ್ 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 ಹ್ಮ್
ಆಮೇಲೆ ನೀರಾವರಿ ಬೇಕಲ್ಲ. ಮಳೆಗಾಲ ಬಂತಂದ್ರೆ ಮಳೆ ಬೀಳ್ತಾ ಇರ್ತದೆ, ತೇವಾಂಶ ಸಿಗುತ್ತೆ.
ಹ್ಮ್ ಹ್ಮ್
ಮಾವು ಹೂವು ಬಂದು ಸಣ್ಣ ಪಿಂದೆ ಆಗುತ್ತೆ, ಆಗ ನೀರು ಬೇಕಾಗುತ್ತೆ ಸರ್ ಮಾವಿಗೆ.
ಹ್ಮ್
ಆಗ ನಾವು ಕೊಟ್ಕೊಂಡ್ರೆ ಒಳ್ಳೆ ಇಳುವರಿ ಬರುತ್ತೆ, ಮತ್ತೆ ಹಣ್ಣು ಬೇಗ ಹಣ್ಣಾಗೋದಕ್ಕೆ ಬರುತ್ತೆ ಸರ್, ಅನುಕೂಲ ಆಗುತ್ತೆ.
ಹ್ಮ್ ಅನುಕೂಲ ಆಗುತ್ತೆ. ವರ್ಷ ಪೂರ್ತಿ ನೀರಾವರಿ ಬೇಕಾಗಲ್ಲ.
ವರ್ಷ ಪೂರ್ತಿ ನೆಸಿಟಿ ಇಲ್ಲ ಸರ್ ಮಾವುಗೆ.
ಹ್ಮ್
ಫೆಬ್ರವರಿ ಮಾರ್ಚ್ 2 ತಿಂಗಳು ನೀರಾವರಿ ಕೊಟ್ಟರೆ ಒಳ್ಳೆ ಫಲ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಮಾವಿಗೆ ಜಾಸ್ತಿ ಕೀಟಗಳ ಬಾಧೆ, ರೋಗಗಳ ಬಾಧೆ ಬರುತ್ತೆ ಅಂತಾರೆ.
ಹಾಂ, ಇದೆ ಸರ್.
ಆ ಸಂದರ್ಭದಲ್ಲಿ ಏನ್ ಮಾಡಬೇಕು, ಏನ್ ಮಾಡ್ತಾ ಇದ್ದೀರಿ?
ಸರ್, ಬಂದಾಗೆಲ್ಲ ಔಷಧಿನ ನಾವು ಸ್ಪ್ರೇ ಮಾಡ್ಕೋಬೇಕು, ಹತೋಟಿ ತಗೋಬೇಕು, ಕೀಟನಾಶಕಗಳು ನೋಡ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ತೋಟ ಅಬ್ಸರ್ವೇಷನ್, ಒಂದು ಮಗು ನೋಡ್ದಂಗೆ ಸುತ್ತುವರೆದು ಎಲ್ಲ ನೋಡ್ತಾ ಇರಬೇಕು, ಗಮನಿಸ್ತಾ ಇರಬೇಕು.
ಹ್ಮ್ ಪ್ರತಿ ಮರನೂ ಗಮನಿಸ್ತಾ ಇರ್ಬೇಕು.
ಏನಾದರೂ ಬಂದಾಗ ಸಲಹೆ ತಗೊಂಡು, ತೋಟಗಾರಿಕೆ ವಿಜ್ಞಾನಿಗಳಿರ್ತಾರೆ, ನಾವು ಅವ್ರ ಹತ್ರದಿಂದ ಸಲಹೆ ಪಡ್ಕೊಂಡು ಏನು ಸ್ಪ್ರೇ ಮಾಡಬೇಕು ಅಂತ ನಾವು ಮಾಡಿದ್ದೇ ಆದರೆ ಉತ್ತಮವಾದ ಫಸಲು ಬರುತ್ತೆ ಸರ್.
ಹ್ಮ್ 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 ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಕೀಟಗಳು ಯಾವ್ಯಾವು ಅಂತೀರಿ?
ಸರ್, ಊಜಿ ನೊಣ, ಟ್ರಿಪ್ಸ್ ಅಂತ ಬರುತ್ತೆ ಸರ್.
ಊಜಿ. ಹ್ಮ್ ಹ್ಮ್
ಈ ವೈರಸ್ ಟ್ರಿಪ್ಸು ಅದು ಯಥೇಚ್ಛವಾಗಿ ಈ ಒಂದು 2 ವರ್ಷದಿಂದ ಮಾವಿಗೆ ಬಂದ್ಬಿಟ್ಟಿದೆ ಸರ್.
ಹ್ಮ್
ಮೊದಲು ಇರಲಿಲ್ಲ, ಟಮಾಟಾಗೆ ಬರ್ತಿತ್ತು, ರೇಷ್ಮೆಗೆ ಬರ್ತಿತ್ತು ಟ್ರಿಪ್ಸು, ಈಗ ಮಾವಿಗೂ ಸಹ ಬಂದಿದೆ ಸರ್.
ಹ್ಮ್ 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 ಸಾಮಾನ್ಯವಾಗಿ ತೋಟಗಾರಿಕೆ ಇಲಾಖೆ ಸಂಪರ್ಕ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು, ಅನುಕೂಲ ಆಗುತ್ತೆ ಅಂತಂದಿರಿ.
ಭಾಳ ಅನುಕೂಲ ಸರ್, ಅನುಕೂಲ ಆಗುತ್ತೆ ಸರ್.
ಈಗ ನೆಟ್ಟಂತ ಎಷ್ಟು ವರ್ಷಗಳ ನಂತರ ಕಾಯಿ ಬಿಡೋದಕ್ಕೆ ಪ್ರಾರಂಭಿಸುತ್ತವೆ ಅಂತೀರಿ?
ಸರ್, 3 ವರ್ಷಕ್ಕೆ ಶುರುವಾಗುತ್ತೆ ಸರ್.
ಪ್ರಾರಂಭ ಆಗುತ್ತೆ.
ಬೆಳವಣಿಗೆ ಮೇಲೆ, ಕೆಲವು ಬೆಳವಣಿಗೆ ಇಲ್ಲ ಅಂದ್ರೆ 4 ವರ್ಷಕ್ಕೆ ಫಸಲು ತಗೋಬೋದು.
ಹ್ಮ್ ಹ್ಮ್
ಚೆನ್ನಾಗಿ ಫಲವತ್ತತೆ ಮಾಡಿದಾಗ 3 ವರ್ಷಕ್ಕೆ ಫಸಲು ಬರೋಕ್ಕೆ ಶುರುವಾಗುತ್ತೆ ಸರ್, ಶುರುವಾಗುತ್ತೆ ಸರ್.
ಶುರುವಾಗುತ್ತೆ. ಈಗ 15 ವರ್ಷ 20 ವರ್ಷದ ಗಿಡಗಳು ನಿಮ್ಮಲ್ಲಿ ನಿಮ್ಮ ತೋಟದಲ್ಲಿ ಇದಾವೆ ಅಂತಂದ್ರೆ ಇದನ್ನ ಈ ಕಾಯಿಗಳನ್ನ ಮಾರಾಟ ಮಾಡೋ ಓ ಹ್ಮ್ ಹ್ಮ್
ಇದೆ ಇದೆ 45 ವರ್ಷ ಮರ ಸಹ ಇದೆ ಸರ್ ನಮ್ಮದು ತೋತಾಪುರಿ. ನಮ್ಮ ತಾತ ಕಾಲದವ್ರು ಉಳಿರೋ ಮರ ಸಹ ಇದೆ. ಇವತ್ತು ಒಳ್ಳೆ ಹಣ್ಣುಗಳು ಬಂದಿದೆ ಅದರಲ್ಲಿ.
ಹ್ಮ್ ವಯಸ್ಸಾಗ್ತಾ ವಯಸ್ಸಾಗ್ತಾ ಈ ಮರಗಳಿಗೆ ಇದು ಇಳುವರಿ ಪ್ರಮಾಣ ಕಡಿಮೆ ಆಗಲ್ವಾ?
ಇಲ್ಲ ಸರ್, ದೂರ ಡಿಸ್ಟೆನ್ಸ್ ಇದ್ದು ಒಳ್ಳೆ ಗೊಬ್ಬರ ಪೋಷಕಾಂಶಗಳು ಸಿಕ್ಕಿದ್ರೆ ಅದರಲ್ಲೂ ಸಹ ನಿರ್ವಹಣೆ ಬರುತ್ತೆ ಸರ್, ಬರುತ್ತೆ ಸರ್.
ಹ್ಮ್ ಹ್ಮ್ ನಿರ್ವಹಣೆ ಮಾಡಿದ್ರೆ ಹೆಚ್ಚಿನ ಇಳುವರಿ ಪಡಿಬೋದು ಅಂತೀರಿ. ಈಗ
ಈಗಲೂ ಒಂದು ಮರ ಇದೆ ಸರ್, 1 ಟನ್ ಬರುತ್ತೆ ತೋತಾಪುರಿ. ಬೇಕಾದ್ರೆ ನೀವು ತೋರಿಸ್ತೀನಿ.
ಒಂದೇ ಮರದಲ್ಲಿ.
ಒಂದೇ ಮರದಲ್ಲಿ 1 ಟನ್ ಬರೋಂಥ ಮರನೂ ಇದೆ
ಹ್ಮ್ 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 ಈಗ ಈ ಮುಖ್ಯವಾದಂಥ ವಿಚಾರ, ಹಿಂಗೆಲ್ಲ ಬೆಳೆದಂತಹ ಸಂದರ್ಭದಲ್ಲಿ ಮಾರುಕಟ್ಟೆ ಏರುಪೇರು ಕಾಣ್ತಿರ್ತೀವಿ ಹನುಮೇಗೌಡ್ರೆ, ಏನು ಮಾರುಕಟ್ಟೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಸರ್. ಹೌದು ಸರ್, ಮಾರುಕಟ್ಟೆ ವ್ಯವಸ್ಥೆಗೆ ನನಗೆ ತಿಳಿದು ಮಾತ್ರ ಇನ್ನೂ ರೈತರು ಅಭಿವೃದ್ಧಿ ಆಗೋದು ತುಂಬ ಸಾಕಷ್ಟಿದೆ ಸರ್.
ಹ್ಮ್
ಯಾಕೆ ಅಂದರೆ ಮಾವು ಅಲ್ಲಿ ತುಂಬ ಸೂಕ್ಷ್ಮ ಮಾವು.
ಹ್ಮ್
ಮಾವು ಕಟ್ ಮಾಡಿದಾಗ ಅದರಿಂದ ಬರುತ್ತೆ ರಸ.
ಹ್ಮ್ ಹ್ಮ್ ಹ್ಮ್
ರಸ ಏನಾದರೂ ಒಂದು ಮಾವಿನ ಹಣ್ಣದ ಮೇಲೆ ಇದ್ದರೆ ಅದನ್ನು ಪ್ಯಾಕ್ ಮಾಡಿ ತಗೊಂಡೋಗಿ ಹಣ್ಣು ಮಾಡೋಕ್ಕಾಗದಾಗ ಅದು ಕಪ್ಪು ಪ್ಯಾಚ್ ಆಗುತ್ತೆ.
ಹ್ಮ್ ಹಣ್ಣು ಮಾಡೋ ಸಂದರ್ಭದಲ್ಲಿ ಹ್ಮ್
ಹಣ್ಣು ಮಾಡೋ ಸಂದರ್ಭದಲ್ಲಿ ಅದು ಡ್ಯಾಮೇಜ್ ಬರುತ್ತೆ ಸರ್. ಅದರಿಂದ ಮಾವಿನ ಹಣ್ಣು ತೆಗೆಯೋದು ಸಹ ರೈತರು ಮಾಹಿತಿ ಜಾಸ್ತಿ ತಿಳ್ಕೊಳ್ಬೇಕಾಗಿದೆ ಸರ್, ಕೊಯ್ಲು ಮಾಡೋದನ್ನು.
ಕುಯ್ಲು ಮಾಡೋದಕ್ಕೆ. ಹಾಂ
ಯಾಕಂದರೆ ಒಂದು ಹಣ್ಣು ಸಹ ಕೆಳಗಡೆ ನೆಲಕ್ಕೆ ಬೀಳದೆ ನಾವು ತಗೋಬೇಕು ಮಾವಿನ ಹಣ್ಣು.
ಹ್ಮ್ ಹಾಂ ಹಾಂ
ಆವತ್ತು ಮಾತ್ರ ನಮಗೆ ಮಾವಿನ ಹಣ್ಣು ಪರಿಶುದ್ಧವಾಗಿ ಏನು ಡ್ಯಾಮೇಜ್ ಇಲ್ದಿರ ಸಿಗುತ್ತೆ.
ಅಂದ್ರೆ ಪ್ರತಿಯೊಂದು ಹಣ್ಣನ್ನು ಪ್ರತ್ಯೇಕವಾಗಿ ಕುಯ್ಲು ಮಾಡಬೇಕು.
ಹಣ್ಣನ್ನು ತೆಗಿಬೇಕು. ದೊಡ್ಡ ಮರ ಇದ್ರೂ ನೀಟಾಗಿ ಸ್ಕೋಲ್ ಹಾಕ್ಕೊಂಡು ನೀಟಾಗಿ ಬುಟ್ಟಿ ಹಾಕ್ಕೊಂಡು ನೀಟಾಗಿ ಒಂದೊಂದು ಹಣ್ಣನ್ನು ರಿಮೂವ್ ಮಾಡ್ಕೋಬೇಕು.
ಹಾಂ, ಏನಾದ್ರು ಏನು ತೊಟ್ಟೆ ಏನಾದ್ರು ಬಿಟ್ಟು ಕುಯ್ಬೇಕು, ಕುಯ್ಲು ಮಾಡಿದ್ರೆ ಒಳ್ಳೇದಾ?
ತೊಟ್ಟು ಸ್ವಲ್ಪ ಬಿಟ್ಟು ಕಟ್ ಮಾಡಿ ಮಾಡಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ ಸರ್.
ಹ್ಮ್ ಹ್ಮ್
ತೊಟ್ಟು ಕಟ್ ಮಾಡಿದಾಗ ಏನಾಗುತ್ತೆ, ಅದು ರಸ ಬರುತ್ತೆ.
ಹ್ಮ್
ರಸ ಬಂದು ಮಾವಿನ ಹಣ್ಣು ಮೇಲೆ ಬಿದ್ದರೆ ಅದು ಕಪ್ಪು ಪ್ಯಾಚ್ ಬಂದ್ಬಿಡುತ್ತೆ ಸರ್.
ಹೌದು, ನಾವು ಕೇಳ್ತಾ ಇದ್ದೀವಿ ಮಾರುಕಟ್ಟೆಯಲ್ಲಿ ಅಥವಾ ತಿನ್ನುವಂಥ ಗ್ರಾಹಕರಲ್ಲಿ ಕೇಳ್ತಾ ಇದ್ದೀವಿ, ಈ ಒಂದು ಹಣ್ಣನ್ನು ಮಾಗಿಸ್ತಕ್ಕಂಥ ಸಂದರ್ಭದಲ್ಲಿ ರಾಸಾಯನಿಕವನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಕೆ ಮಾಡ್ತಾರೆ.
ಹೌದು
ಹಾಗಾಗಿ ಅದು ತಿಂದಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ಕೆಲವು ಏರುಪೇರುಗಳಾಗ್ತವೆ ಅಂತ ಕೇಳಿದ್ದೇವೆ. ನಿಜ ಸಾಮಾನ್ಯವಾಗಿ ಯಾವ ರೀತಿ ಹಣ್ಣು ಮಾಡಿದ್ರೆ ಬಹಳಷ್ಟು ಒಳ್ಳೇದಂತೀರಿ?
ಸರ್, ಇತ್ಲಿನ್ ಉಪಯೋಗಿಸಿ ಹಣ್ಣು ಮಾಡಿದ್ರೆ, ಮೊದಲು ಬೇರೆ ಎಲ್ಲ ಉಪಯೋಗಿಸ್ತಾ ಇದ್ರು, ದೇಹದ ಮೇಲೆ ಆಯಿತು.
ಹ್ಮ್ ಹ್ಮ್ ಅದು ದೇಹದ ಮೇಲೆ ಅಷ್ಟೊಂದು ಪರಿಣಾಮ ಬೀರೋದಿಲ್ಲ ಅಂತೀರಿ.
ಈಗ ಇತ್ಲಿನ್ ವಿಜ್ಞಾನಿಗಳೇ ಹೇಳಿದ್ದಾರೆ ಇತ್ಲಿನಿಂದ, ಅದರಿಂದ ಏನು ತೊಂದರೆ ಇಲ್ಲ.
ಹ್ಮ್
ಈಗ ಎಲ್ಲರೂ ಇತ್ಲಿನ್ನೇ ಬಳಕೆ ಮಾಡ್ತಾ ಇದ್ದಾರೆ ಸರ್.
ದ್ರಾವಣ ರೂಪದಲ್ಲೂ ಬಳಸಬಹುದು. ಹ್ಮ್ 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 ಈಗ ಈ ಒಂದು ತಾವು ಹೇಳಿದ್ರಿ ತೋತಾಪುರಿಯನ್ನ ನಾವು ಫ್ಯಾಕ್ಟ್ರಿ ಕೊಡ್ತೀವಿ, ಜ್ಯೂಸ್ ಮಾಡಲಿಕ್ಕೆ, ರಸವನ್ನು ತಯಾರಿಸಲಿಕ್ಕೆ ಕೊಡ್ತೀವಿ ಅಂತಂದ್ರಿ.
ಬಳಸ್ಬೋದು ಸರ್. ಹ್ಞೂ ಸರ್.
ಅಲ್ಲಿಂದ ನೀವೇನಾದರೂ ಒಡಂಬಡಿಕೆ ಮಾಡ್ಕೊಂಡಿರ್ತಾರ ಅಥವಾ ಅಲ್ಲಿಂದ ಒಪ್ಪಂದ ಇರುತ್ತಾ ನಿಮಗೆ?
ಸರ್, ಅಲ್ಲಿಂದ ಒಪ್ಪಂದ ಏನಿರೋದಿಲ್ಲ ಸರ್. ಅವರು ಡಿಮ್ಯಾಂಡ್ ಇದ್ದಾಗ ನಮ್ಮ ಹತ್ರ ಪರ್ಚೇಸ್ ಮಾಡೇ ಮಾಡ್ತಾರೆ ಫ್ಯಾಕ್ಟ್ರೀಸ್ ಅವರು.
ಹ್ಮ್ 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 ಹ್ಮ್
ಈಗ ಡಿಮ್ಯಾಂಡ್ ಇಲ್ಲ ಅಂದರೆ ಅವ್ರು ನಾವು ಕಳಿಸಿದ್ರು ಬೇಡ ಅಂತಾರೆ, ಆ ಪರಿಸ್ಥಿತಿ ಆಗ್ಬಿಡುತ್ತೆ. ಮೇಯ್ನು ಪಲ್ಪ್ ಇಂಡಸ್ಟ್ರೀಸು ಮೂಮೆಂಟ್ ಆದರೆ ಮಾವುಗೆ ರೇಟ್ ಆಟೋಮೆಟಿಕ್ಕಾಗಿ ಸ್ಟೆಪ್ ಅಪ್ ಆಗುತ್ತೆ ಸರ್, ಅನುಕೂಲ ಆಗುತ್ತೆ.
ಬಹಳಷ್ಟು ಒಳ್ಳೆ ಅನುಕೂಲ ಆಗುತ್ತೆ ಅದು.
ಅದು ಸ್ಟಾಪ್ ಆಯಿತು ಅಂದಾಗ ಮಾತ್ರ ಎಲ್ಲ ವೆರೈಟೀಸೂ ಕಡಿಮೆ ಬಂದ್ಬಿಡುತ್ತೆ ಬೆಲೆ.
ಹ್ಮ್ ಹ್ಮ್ ಈಗ ರೈತರೇ ನೇರವಾಗಿ ಕುಯ್ಲು ಮಾಡಿ ಹಣ್ಣು ಮಾಡಿ ಮಾರಾಟ ಮಾಡಿದ್ರೆ ಲಾಭ ಇದೆಯಾ?
ಸರ್, ಲಾಭ ಇದೆ, ಆದರೆ ಮನೆ ಅದರ ಸ್ಥಿತಿಯಾಗಿ ನಾವು ಮಾರಾಟ ಮಾಡೋಕ್ಕೆ ಒಬ್ರು ಇರಬೇಕು, ಇಲ್ಲಿ ಹಣ್ಣು ಮಾಡೋಕ್ಕೆ ಒಬ್ರು ಇರಬೇಕು, ತೋಟ ನಿರ್ವಹಣೆ ಒಬ್ರು ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ಕುಟುಂಬದಲ್ಲೆಲ್ಲ ಅನುಕೂಲ ಇದ್ದು ಮಾಡಿದ್ರೆ ಸಕ್ಸಸ್ ಕಾಣ್ಬೋದು ಸರ್, 100% ಕಾಣ್ಬೋದು. ಅದರಲ್ಲಿ ಹೆಚ್ಚಿನ ಲಾಭ ಮಾಡ್ಬೋದು.
ಹೆಚ್ಚಿನ ಲಾಭವನ್ನ,
ಆದರೆ ಎಲ್ಲದಕ್ಕೂವರೆಗೂ ಮಾರ್ಕೆಟಿಂಗ್ವರೆಗೂ ಇಟ್ಕೊಂಡಿರ್ಬೇಕು.
ಯಾಕಂದ್ರೆ ಸಾಮಾನ್ಯವಾಗಿ ನಗರ ಪ್ರದೇಶಗಳಲ್ಲಿ ಮಾವು ಮೇಳಗಳು ನಡೀತವೆ, ಅಲ್ಲೆಲ್ಲ ಕುಯ್ಲು ತಾವೇ ಕುಯ್ಲು ಮಾಡಿ ಹಣ್ಣು ಮಾಡಿಕೊಂಡು ಗುಣಮಟ್ಟನ ಕಾಪಾಡಿಕೊಂಡ್ರೆ ಹೆಚ್ಚಿನ ಅನುಕೂಲತೆ ಕೊಡ್ಕೊಂಡು.
ಹೌದು ಸರ್, ನಡೀತದೆ ಸರ್. ಮಾಡಿ ಹೆಚ್ಚಿನ ಲಾಭ ಮಾಡ್ಬೋದು ಸರ್. ಈಗ 1 to triple rate ಇದ್ದೇ ಇರುತ್ತೆ ಸರ್ ಮಾವಿನ ಹಣ್ಣು ಮಾರಾಟ ಮಾಡಿದ್ರೆ, ಹಣ್ಣು ಮಾಡಿ.
ಹ್ಮ್ ಈ ಒಂದು ಹಂತದಲ್ಲಿ ನೋಡೋದಾದ್ರೆ ಈಗ ಶ್ರೀನಿವಾಸಪುರದಲ್ಲಿ ಈ ವರ್ಷ ಹೆಚ್ಚಿನ ಇಳುವರಿಯನ್ನು ಕಾಣ್ತಾ ಇದ್ದೇವೆ. ಮಾರುಕಟ್ಟೆಯಲ್ಲೂ ಸಹ ಬೆಲೆನಲ್ಲಿ ಏರುಪೇರು ಆಗ್ತಾ ಇದೆ. ಹಾಗಾಗಿ ಈ ಒಂದು ಮಾವನ್ನ ಬೆಳೀತಕ್ಕಂಥ ರೈತ ಬಾಂಧವರಿಗೆ ಏನು ತಮ್ಮ ಸಲಹೆ ಸೂಚನೆ?
ಸರ್, ರೈತ ಬಾಂಧವರಿಗೆ ನಾವಿಲ್ಲಿ ನಮ್ಮ ಈ ಶ್ರೀನಿವಾಸಪುರ ತಾಲೂಕದಲ್ಲಿ ಹೇಳೋದೇನೆಂದರೆ, ಈಗಲೂ ನನಗೆ ಗೊತ್ತಿರೋ ಪ್ರಕಾರ ರೈತರು ಪೂರ್ತಿ ಮಾಹಿತಿ ಹಣ್ಣು ಕೀಳೋದ್ರ ಬಗ್ಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗ್ತಿದೆ ಅಂದರೆ ಎಲ್ಲರೂ ಉದುರಿಸ್ಬಿಡ್ತಾರೆ, ಬೇಗ ಆಗೋಗ್ಬೇಕು, ಎಲ್ಲ ಎತ್ತಾಕೊಂಡು ಟ್ರ್ಯಾಕ್ಟರ್ ತಗೊಂಡೋಗಿ ಮಾರ್ಕೆಟಲ್ಲಿ ಹಾಕ್ಬಿಡ್ಬೇಕು.
ಹ್ಮ್ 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 ಹೌದು.
ಅರ್ಥದ ಅವರು ಅಲ್ಲಿ ಗ್ರೇಡಿಂಗ್ ಮಾಡುವಾಗ ಎಲ್ಲ ಸ್ವಲ್ಪ ಮಚ್ಚೆ, ಸ್ವಲ್ಪ ಜೀಡಿ ಇಂದ ಬಂದು ಇದ್ರೆ ಎಲ್ಲ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಸರ್, ತಿರಸ್ಕರಿಸ್ತಾ ಇದ್ದಾರೆ.
ಹ್ಮ್ ಹೆಚ್ಚು ಕಡಿಮೆ ಆಗಿರೋದಂತ ಒಂದು ಕಲೆ ಇದ್ರೂ ಅದನ್ನ ಹೌದು ತಿರಸ್ಕರಿಸ್ಬಿಡ್ತಾರೆ. ಹ್ಮ್
ಅದರಿಂದ ರೈತನಿಗೆ ತುಂಬಾ ನಷ್ಟ ಆಗ್ತಾ ಇದೆ.
ಹ್ಮ್ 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 ಅಂದ್ರೆ ಒಂದ್ಸರಿ ಕುಯ್ಲು ಮಾಡೋದಲ್ಲದೆ ಒಂದ್ ಎರಡು ಮೂರು ಸರಿ.
ನಮ್ಮ ರೈತರು ಅರ್ಥ ಮಾಡ್ಕೊಂಡ್ರೆ, ಅರಿವು ಇದು ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಇದೆ ಸರ್. ಅನುಭವ ಆಗ್ಬೇಕು ಸರ್.
ಸರಿ ಹನುಮೇಗೌಡ್ರೆ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಮಾವನ್ನ ಸುಧಾರಿತ ಬೇಸಾಯ ಕ್ರಮಗಳು ಯಾವ ರೀತಿ ಮಾಡಬೇಕು ಮತ್ತು ಕುಯ್ಲನ್ನು ಯಾವ ರೀತಿ ಮಾಡಬೇಕು, ಮಾರಾಟ ಮಾಡ್ತಕ್ಕಂಥ ಹಂತದಲ್ಲಿ ಏನೆಲ್ಲ ಒಂದು ಗುಣಮಟ್ಟವನ್ನು ಕಾಪಾಡಿದ್ರೆ ಬಹಳಷ್ಟು ಅನುಕೂಲತೆಗಳನ್ನು ಪಡಿಬಹುದು ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಇದೆ ಅಷ್ಟೇ.
ಅಯ್ಯೋ ಕೈ.